ದೃಷ್ಟಿದೋಷ ಇರ್ತದೆ ಮತ್ತು ಅಂಧತ್ವ ಇರ್ತದೆ. ಇದಕ್ಕೆ ಪರಿಣಾಮಕಾರಿಯಾದಂಥ ರೀತಿಯಾಗಿ ನಾವು ಅದನ್ನ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಮತ್ತು ಅದನ್ನ ನಿವಾರಣೆ ಮಾಡ್ತಕ್ಕಂಥ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಆಗಬೇಕು ಅಂತ ಹೇಳಿ ನಾವು ಈ ಆಶಾ ಕಿರಣ ಕಾರ್ಯಕ್ರಮವನ್ನು ಎರಡು ವರ್ಷದಿಂದ ಪ್ರಾರಂಭ ಮಾಡಿದೆವು. ಪ್ರಥಮವಾಗಿ ನಾಲ್ಕು ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡಿದೆವು. ಅಲ್ಲಿ ಹೇಗೆ ಅಂತೇಳಿ ಎಲ್ಲ ಗ್ರಾಮಾಂತರ ಪ್ರದೇಶಕ್ಕೆ ಹೋಗುವಂಥದ್ದು, ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಸಿ ಎಚ್ ಒಗಳು ಅಲ್ಲಿ ಸ್ಕ್ರೀನಿಂಗ್ ಮಾಡಿಸುವಂಥ ವ್ಯವಸ್ಥೆ ಮಾಡುವಂಥದ್ದು. ತದನಂತರ ಯಾರ್ಯಾರಿಗೆ ಕಣ್ಣಿನ ಸಮಸ್ಯೆ ಇರ್ತದೆ, ದೃಷ್ಟಿದೋಷ ಇರ್ತದೆ, ಅವರಿಗೆ ಉಚಿತವಾದಂಥ ಕನ್ನಡಕ ವಿತರಣೆ ಮತ್ತು ಅವ್ರ ತಪಾಸಣೆ ಮಾಡಿಸಿ ಉಚಿತ ಕನ್ನಡಕ ವಿತರಣೆ, ಅಥವಾ ಅವ್ರಿಗೆ ಪೊರೆ ಚಿಕಿತ್ಸೆ ಆಗಬೇಕು ಅಂತ ಇದ್ರೆ ಅದನ್ನು ಕೂಡ ಉಚಿತವಾಗಿ ಮಾಡ್ಕೊಳ್ತಕ್ಕಂಥದ್ದನ್ನ ನಾವು ಮಾಡಿ ಪ್ರಾರಂಭ ಮಾಡಿದ್ವು. ಅದೇ ರೀತಿಯಾಗಿ ನಾಲ್ಕು ಜಿಲ್ಲೆ ಆದ ನಂತರ ಇನ್ನೊಂದು ನಾಲ್ಕು ಜಿಲ್ಲೆ ಸೇರಿಸ್ಕೊಂಡು ಎಂಟು ಜಿಲ್ಲೆಯಲ್ಲಿ ಈಗಾಗಲೇ ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಎಂಟು ಜಿಲ್ಲೆಯಲ್ಲಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ತಪಾಸಣೆಗೆ ಒಳಗಾಗಿದ್ದಾರೆ ಜನ. ಒಂದು ಕೋಟಿ ನಲವತ್ತು ಲಕ್ಷ ಜನ ತಪಾಸಣೆಗೆ ಒಳಗಾಗಿದ್ದಾರೆ ಮತ್ತು ಇದರಲ್ಲಿ ಇಪ್ಪತ್ತು ನಾಲ್ಕೂವರೆ ಲಕ್ಷ ಜನರಿಗೆ ಅವರಿಗೆ ಹೆಚ್ಚಿನ ತಪಾಸಣೆ ಮಾಡಿಕೊಡ್ತಕ್ಕಂಥ ಒಂದು ಸಂದರ್ಭ ಅವ್ರಿಗೆ ಬಂದಿರತಕ್ಕಂಥದ್ದು. ದ್ವಿತೀಯ ದ್ವಿತೀಯ ಹಂತದ ತಪಾಸಣೆ ಆಯಿತು. ಅದೇ ರೀತಿಯಾಗಿ ಅದರಲ್ಲಿ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಜನರಿಗೆ ಉಚಿತ ಕನ್ನಡಕ ವಿತರಣೆಯನ್ನು ಈಗಾಗಲೇ ನಾವು ಮಾಡಿದ್ದೇವೆ. ನಾಲ್ಕು ಪಾಯಿಂಟ್ ಮೂರು ಲಕ್ಷ ಜನರಿಗೆ ಕೊಟ್ಟಿದ್ದೇವೆ ಮತ್ತು ಒಟ್ಟು ಒಂದು ಪಾಯಿಂಟ್ ಜೀರೋ ಐದು ಲಕ್ಷ ಜನರಿಗೆ ಉಚಿತವಾಗಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು, ಕ್ಯಾಟ್ರಾಕ್ಟ್ ಸರ್ಜರಿಗಳನ್ನು ಮಾಡಿಸಿದ್ದೇವೆ. ಆದರೆ ನಾವು ಈ ಎಂಟು ಜಿಲ್ಲೆಯಲ್ಲಿ ಮಾಡಿದಾಗ ಅದು ಒಂದ್ಸಲ ಹೋಗಿ ಬಂದಮೇಲೆ ತದನಂತರ ಮತ್ತೆ ಅದರ ಬಗ್ಗೆ ಕಂಟಿನ್ಯೂಟಿ ಇರೋದಿಲ್ಲ ಅಂತ ನಾವು ಇದನ್ನು ಬೇರೆ ರೀತಿಯಾಗಿ ಮಾಡಬೇಕು ಅಂತ ಆಲೋಚನೆ ಮಾಡಿದ್ವು. ತದನಂತರ ಕೆಲವು ಕಡೆ ಸಿ ಎಸ್ ಆರ್ ಮುಖಾಂತರ ಕೆಲವರು ಮುಂದೆ ಬಂದರು, ನಾವು ಈ ಥರ ಒಂದು ದೃಷ್ಟಿ ಕೇಂದ್ರಗಳನ್ನು ಮಾಡ್ತೀವಿ, ಅಲ್ಲಿ ಬಂದು ಚೆಕಪ್ ಮಾಡ್ಕೋಬೋದು, ಯಾರು ಬೇಕಾದರೂ ಅವ್ರಿಗೆ ಫ್ರೀಯಾಗಿ ಕನ್ನಡಕ ಕೊಡ್ಬೋದು ಅಂತ ಒಂದು ಕಾರ್ಯಕ್ರಮವನ್ನು ಕೋಲಾರದಲ್ಲಿ ಮತ್ತು ನಮ್ಮ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಪ್ರಾರಂಭ ಆಯಿತು. ತದನಂತರ ನಾವು ಏನು ಯೋಚನೆ ಮಾಡೋದು ಅಂತ ಹೇಳಿದ್ರೆ, ಇದನ್ನು ಅವಾಗ ಅವಾಗ ಶಿಬಿರ ಮಾಡುವಂಥದ್ದು, ಸ್ಕ್ರೀನಿಂಗ್ ಮಾಡುವಂಥದ್ದು, ಅವಾಗ ಅಲ್ಲಿ ಪತ್ತೆ ಹಚ್ಚುವಂಥದ್ದು, ಅದು ಮಾಡೋದಕ್ಕಿಂತ ಇದಕ್ಕೇನೋ ಶಾಶ್ವತವಾದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋಣ. ಪರ್ಮನೆಂಟ್ ಆಗಿ ಒಂದು ಸೆಟಪ್ ಇದ್ರೆ ಯಾವಾಗ ಬೇಕಾದರೂ ಜನ ಅಲ್ಲಿಗೆ ಬರ್ಬೋದು, ಅವ್ರು ತಪಾಸಣೆ ಮಾಡಿಸ್ಕೋಬೋದು, ಚಿಕಿತ್ಸೆಯನ್ನು ಪಡ್ಕೋಬೋದು ಮತ್ತು ಏನು ಮುಂದೆ ಏನು ಕ್ರಮ ತಗೊಳ್ಬೇಕು ಅದು ತಗೊಳ್ತಕ್ಕಂಥದ್ದು ಒಂದು ವ್ಯವಸ್ಥೆ ಆಗಬೇಕು ಅಂತ ನಾವು ತೀರ್ಮಾನ ಮಾಡಿ ಈಗ ನಾವು ಅದನ್ನು ಬದಲಾವಣೆ ಮಾಡಿ ಇವತ್ತು ಹಲವಾರು ಬೇರೆ ಬೇರೆ ತಾಲೂಕುಗಳಿಂದ ಮತ್ತು ಗ್ರಾಮಾಂತರ ಪ್ರದೇಶದಿಂದ ಜನ ಇವತ್ತು ನೀವು ಟಿವಿ ನೋಡ್ಬೋದು, ಈಗಾಗಲೇ ತೋರಿಸಿದ್ರು ನಿಮಗೆ ಎಲ್ಲ ಇವ- ಇವತ್ತು ನಮ್ಮ ಜೊತೆಲಿ ಈ ಕಾರ್ಯಕ್ರಮದಲ್ಲಿ ಸೇರ್ಕೊಂಡಿದ್ದಾರೆ. ಈ ಆಶಾ ಕಿರಣ ಹೊಸ ಕಾರ್ಯಕ್ರಮ ಏನ್ ನಾವು ಪ್ರಾರಂಭ ಮಾಡಿದೀವಿ ಅಂತ ಹೇಳಿದ್ರೆ, ಇದರಲ್ಲಿ ಏನಂತ ಹೇಳಿದ್ರೆ ಸುಮಾರು ಮುನ್ನೂರ ತೊಂಬತ್ಮೂರು ಕಡೆ ಈ ರಾಜ್ಯದಲ್ಲಿ ಮುನ್ನೂರ ತೊಂಬತ್ಮೂರು ಕೇಂದ್ರಗಳನ್ನ ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆ, ನಮ್ಮ ತಾಲೂಕು ಆಸ್ಪತ್ರೆ, ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಗಳು ಎಲ್ಲ ಕಡೆ ಈ ಕೇಂದ್ರಗಳನ್ನ ಇವತ್ತು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಏಕಕಾಲದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಕೇಂದ್ರಗಳಲ್ಲಿ ಯಾರು ಬೇಕಾದ್ರೂ ಬರ್ಬೋದು. ಬಂದು ಅವ್ರಿಗೇನಾದ್ರೂ ದೃಷ್ಟಿ ದೋಷ ಇದ್ರೆ, ಕಣ್ಣಿನ ಸಮಸ್ಯೆ ಇದ್ರೆ ಬಂದು ಅಲ್ಲಿ ಅಲ್ಲಿ ಚೆಕಪ್ ಮಾಡಿಸ್ಕೋಬೋದು. ಯಾರು ಬೇಕಾದ್ರೂ ಚೆಕಪ್ ಮಾಡಿಸ್ಕೋಬೋದು. ಅವ್ರಿಗೇನಾದ್ರೂ ಕನ್ನಡಕ ಹಾಕೊಳ್ತಕ್ಕಂಥ ಪರಿಸ್ಥಿತಿ ಇದ್ರೆ, ರಿಫ್ರಾಕ್ಟಿವ್ ಎರರ್ ಇದ್ರೆ ಅವ್ರಿಗೆ ನಾವು ಫ್ರೀಯಾಗಿ ಕನ್ನಡಕಗಳು ಕೊಡ್ತೀವಿ. ಮತ್ತು ಯಾರಿಗಾದ್ರೂ ಸರ್ಜರಿಗಳಾಗಬೇಕು ಅಂದ್ರೆ ಫ್ರೀಯಾಗಿ ಮಾಡ್ಕೊಡ್ತೀವಿ. ಮತ್ತೆ ಮುಂದೆ ಏನಾದರೂ ಅವ್ರಿಗೆ ಟ್ರೀಟ್ಮೆಂಟ್ ಇದ್ರೆ, ಈಗ ಗ್ಲೋಕೋಮಾ ಅಂತ ಹೇಳಿದ್ರು, ಈಗ ಅದೇ ರೀತಿಯಾಗಿ ಆ, ಈ ಆ, ಏನು ಡಯಾಬಿಟಿಕ್ ಅಂತ ಕಾಯಿಲೆಗಳಿದೆ, ಅದು ಉನ್ನತ ಟ್ರೀಟ್ಮೆಂಟ್ಗೆ ನಾವು ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ಅದು ತಾಲೂಕು ಮಟ್ಟದಲ್ಲಿ ಅದನ್ನ ಪರಿಹಾರ ಮಾಡ್ಕೊಡೋದಿಲ್ಲ. ಸೊ ಈ ರಾಜ್ಯದಲ್ಲಿ ಅಂಧತ್ವ ನಿವಾರಣೆ ಆಗ್ಬೇಕು, ದೃಷ್ಟಿ ಆಗ್ಬೇಕು ಅಂತ ಉದ್ದೇಶ. ಅಂದ್ರೆ ಒಂದ್ ರೀತಿ ದೃಷ್ಟಿಯ ಗ್ಯಾರಂಟಿ ನೀಡ್ತಕ್ಕಂತ ಒಂದು ಯೋಜನೆ ಅಂತಲೂ ಕೂಡ ಹೇಳ್ಬೋದು ಇದನ್ನ. ನಮ್ಮ ಗ್ಯಾರಂಟಿ ಯೋಜನೆಯಲ್ಲಿ ಇದು ಒಂದು ಗ್ಯಾರಂಟಿ. ನಿಮ್ಗೆ ಕಣ್ಣಿನ ಒಂದು ಸಮಸ್ಯೆ ಇದ್ರೆ ನಾವು ನಿಮ್ಮನ್ನ ಎಲ್ಲಾ ರೀತಿಯ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಅಂತ ಒಂದು ಮಾಡ್ತಕ್ಕಂಥದ್ದು ಇವತ್ತು ಉದ್ದೇಶ ಆಗಿದೆ. ಅದರಿಂದ.